ಬಾಲಿವುಡ್ನ ಬಳುಕುವ ಬಳ್ಳಿ ಶಿಲ್ಪಾ ಶೆಟ್ಟಿ ಒಡೆತನದ ಪಬ್ನಲ್ಲಿ ಗಲಾಟೆಯಾಗಿದೆ. ಶಿಲ್ಪಾ ಶೆಟ್ಟಿ ಒಡೆತನದ ಪಬ್ನಲ್ಲಿ ಗಲಾಟೆಯಾಗಿದೆ. ಬಿಗ್ ಬಾಸ್ ಮಾಜಿ ಸ್ಪರ್ಧಿಯ ಮಾಜಿ ಪತಿ ಜಗಳ ಮಾಡಿರೋದು. ಲ್ಯಾಂಗ್ಫೋರ್ಡ್ ರೋಡ್ನಲ್ಲಿರುವ ಪಬ್ನಲ್ಲಿ ಗಲಾಟೆ ಆಗಿರೋದು. ಬ್ಯಾಸ್ಟಿಯನ್ ಪಬ್ನಲ್ಲಿ ಮಾಜಿ ಪತಿ ಜಗಳ ಆಗಿರೋದು. ಗಲಾಟೆಯ ದೃಶ್ಯಗಳು ಸಿಸಿಟಿವಿಯ ದೃಶ್ಯ ಏನಿದೆ ಅದು Karnataka News ಬೀಟ್ಗೆ ಲಭ್ಯ ಆಗಿದೆ. ವಿಚಾರ ಇದೆ ಅಂದ್ರೆ ಪಾರ್ಟಿ ಮಾಡೋದಕ್ಕಂತ ಹೋದಾಗ ಕೆಲವೊಂದಷ್ಟು ಘಟನೆಗಳಾಗತ್ತೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಮಾರಾಮಾರಿ ಆಗಿದೆ, ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದೆ. ಎಲ್ಲ ಘಟನೆ ಆಗಿರೋದು ಶಿಲ್ಪಾ ಶೆಟ್ಟಿ ಅವರ ಒಡೆತನದ ಪಬ್ನಲ್ಲಿ, ಅದರಲ್ಲೂ ಲ್ಯಾಂಗ್ಫೋರ್ಡ್ ರೋಡ್ನಲ್ಲಿರುವ ಪಬ್ನಲ್ಲಿ, ಅದರಲ್ಲೂ ಬ್ಯಾಸ್ಟಿಯನ್ ಪಬ್ನಲ್ಲಿ ಗಲಾಟೆಯಾಗಿದೆ. ಎಲ್ಲ ಗಲಾಟೆಯ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಅವ್ರ ಪಾಡಿಗೆ ಅವರು ಹೋಗಿರೋದು. ಅದಾದ ಮೇಲೆ ವಿಷಯ ಇದೆ ಅಂದ್ರೆ ಸ್ನೇಹಿತರ ನಡುವೆ ಆಗಿರುವ ಗಲಾಟೆ, ಯಾರೋ ಮೂರನೇ ವ್ಯಕ್ತಿ ಬಂದು ಮೂಗ್ ತೂರ್ಸಾಗಿರುವಂತ ಗಲಾಟೆ ಅಲ್ಲ, ತುಂಬಾ ಕ್ಲೋಸ್ ಇರುವಂತವ್ರೆ ಏನೋ ಒಂದು ಟ್ರೀಟ್ ಕೊಡ್ತೀನಿ ಬಾ ಅಂತ ಕರ್ಕೊಂಡು ಹೋಗಿ ಕೆಲವೊಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಅದು ಏನಂತ ಹೇಳ್ತೀವಿ ನೋಡಿ. ಉದ್ಯಮಿ ಸತ್ಯ ನಾಯ್ಡು ವಿರುದ್ಧ ಆರೋಪ ಕೇಳಿ ಬರ್ತಾ ಇದೆ. ಎರಡು ದಿನದ ಹಿಂದೆ ಗಲಾಟೆ ನಡೆದಿರೋದು. ಮಧ್ಯರಾತ್ರಿ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಪಬ್ನಲ್ಲಿ ನಡೆದಂತಹ ಅಚಾತುರ್ಯದ ಘಟನೆ ಇದು. ಸರ್ವಿಸ್ ವಿಚಾರಕ್ಕೆ ಸಿಬ್ಬಂದಿ ವಿರುದ್ಧ ಗರಂ ಆಗಿದ್ದಾರೆ. ವಾಗ್ವಾದದ ಬಳಿಕ ಹಲ್ಲೆಗೆ ಯತ್ನಿಸಿದ್ದಾರೆ ಅನ್ನುವ ಆರೋಪ. Cubbon Park ಪೊಲೀಸರಿಂದ ಮಾಹಿತಿ ಕಲೆಕ್ಟ್ ಮಾಡಿಕೊಳ್ಳಲಾಗಿದೆ. ಇನ್ನು ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಖಾಕಿ ಪಡೆ ಇನ್ವೆಸ್ಟಿಗೇಷನ್ ನಡೆಸ್ತಾ ಇದ್ದಾರೆ. ಇನ್ನು ಈ ವಿಚಾರ ಏನಾಗಿದೆ ಅಂತ ಹೇಳಿದ್ರೆ, ಇಬ್ರು ಫ್ರೆಂಡ್ಸ್ ಪಬ್ಗೆ ಹೋಗಿದ್ದಾರೆ. ಅದಾದ್ಮೇಲೆ ಬಿಲ್ಲನ್ನ ಪೇ ಮಾಡೋದಕ್ಕೆ ಫ್ರೆಂಡ್ ಪರ್ಸನ್ನ ಬಚ್ಚಿಟ್ಟು ಆತ ಮತ್ತೊಬ್ಬ ಫ್ರೆಂಡ್ ಪೇ ಮಾಡಿರೋದಕ್ಕೆ ಒಂದಷ್ಟು ಇರಿಸು ಮುರಿಸಾಗಿದೆ, ಗಲಾಟೆ ಆಗಿದೆ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ಕ್ಲಾರಿಟಿ ಕೊಟ್ಟರು, ಆ ರೀತಿ ನಾವು ಗಲಾಟೆ ಮಾಡ್ಕೊಂಡಿಲ್ಲ, ಸರ್ವಿಸ್ ವಿಚಾರಕ್ಕೆ ನಡೆದಿರುವಂತ ಗಲಾಟೆ, ಅದರಲ್ಲೂ ಎರಡು ದಿನದ ಹಿಂದೆ ಒಂದು ಗಂಟೆ ಮೂವತ್ತು ನಿಮಿಷದ ಮಧ್ಯರಾತ್ರಿಯಲ್ಲಿ ನಡೆದಿರೋ ಗಲಾಟೆ, ಸರ್ವಿಸ್ನ ವಿಚಾರಕ್ಕೆ ಸಿಬ್ಬಂದಿ ಜೊತೆ ಕಿತ್ತಾಡ್ಕೊಂಡಿರೋದು ಕೂಡ ಗೊತ್ತಾಗಿದೆ. ಈಗಾಗಲೇ ಪೊಲೀಸರು ಕೂಡ ಆ ಚಲನವಲನ ಯಾವ ಕಾರಣಕ್ಕೆ ಗಲಾಟೆ ಆಯಿತು ಎಂಕ್ವೈರಿಯನ್ನ ಮಾಡಿಕೊಂಡು ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಇನ್ನು ಸಿಸಿಟಿವಿ ದೃಶ್ಯವನ್ನ ಎವಿಡೆನ್ಸ್ ಆಗಿ ಕಲೆಕ್ಟ್ ಮಾಡಿಕೊಂಡು ಖಾಕಿ ಪಡೆ ಇನ್ವೆಸ್ಟಿಗೇಷನ್ ನಡೆಸ್ತಿದ್ದಾರೆ.